ಭೀಮನು ಮಹಾಭಾರತ ಮಹಾಕಾವ್ಯದ ಪ್ರಮುಖ ಪಾಂಡವ ಪಾತ್ರಗಳಲ್ಲಿ ಒಬ್ಬನು. ಅವನು ಕುಂತಿ ಮತ್ತು ಪಾಂಡುಪುತ್ರನಾಗಿದ್ದು ವಾಯುದೇವನ ಆಶೀರ್ವಾದದಿಂದ ಜನಿಸಿದ ಶಕ್ತಿಶಾಲಿ ವೀರ. ಭೀಮನು ತನ್ನ ಭಾರೀ ಶಕ್ತಿ, ಅಸಾಧಾರಣ ಧೈರ್ಯ ಮತ್ತು ಕ್ರೋಧಕ್ಕೆ ಪ್ರಸಿದ್ಧ. ಭೀಮನು ಬಾಲ್ಯದಿಂದಲೂ ಬಲಶಾಲಿಯಾಗಿದ್ದು ದುರ್ಯೋಧನ ಮತ್ತು ಕೌರವರ ದ್ವೇಷಕ್ಕೆ ಗುರಿಯಾಗಿದ್ದ. ಜಲಮಧ್ಯೆ ವಿಷ ಕುಡಿಸಿ ಕೊಲ್ಲಲು ಯತ್ನಿಸಿದರೂ ಅವನು ಬದುಕಿ ಹೊರಬಂದ. ದ್ರೌಪದಿಯ ಸ್ವಯಂವರದಲ್ಲಿ ಭಾಗವಹಿಸಿ ಅವಳನ್ನು ಪಾಂಡವ ಸಹೋದರರೊಂದಿಗೆ ವಿವಾಹ ಮಾಡಿದ. ಅರಣ್ಯವಾಸ ಮತ್ತು ಅಜ್ಞಾತವಾಸದ ಸಮಯದಲ್ಲಿ ಭೀಮನು ಅನೇಕ ಮಹಾಪರಾಕ್ರಮಗಳನ್ನು ತೋರಿದನು. ಹಿಡಿಂಬ ರಾಕ್ಷಸನನ್ನು ಕೊಂದು ಹಿಡಿಂಬಿ ದೇವಿಯೊಂದಿಗೆ ವಿವಾಹವಾದನು. ಇವರಿಗೆ ಘಟೋತ್ಕಚ ಎಂಬ ಮಗನಾಗಿದ್ದ. ಬಕಾಸುರ, ಜರಾಸಂಧ ಮುಂತಾದ ಭಯಾನಕ ದೈತ್ಯರನ್ನು ಸೋಲಿಸಿ ಧರ್ಮವನ್ನು ಕಾಪಾಡಿದನು. ಕುರುಕ್ಷೇತ್ರ ಯುದ್ಧದಲ್ಲಿ ಭೀಮನು ಮಹತ್ವದ ಪಾತ್ರ ವಹಿಸಿದನು. ದ್ರೌಪದಿಯನ್ನು ಅಪಮಾನಿಸಿದ ದುಶ್ಯಾಸನನನ್ನು ಭೀಮನು ಕ್ರೂರವಾಗಿ ಕೊಂದು ಅವನ ರಕ್ತದಿಂದ ತನ್ನ ವ್ರತವನ್ನು ಪೂರೈಸಿದನು. ದುರ್ಯೋಧನನೊಂದಿಗೆ ಗದಾಯುದ್ಧದಲ್ಲಿ ಭೀಮನು ನಿರ್ದಯವಾಗಿ ಅವನ ತೊಡೆ ಮುರಿದು ಕೊಂದನು. ಯುದ್ಧದ ನಂತರ ಭೀಮನು ಪಾಂಡವರೊಂದಿಗೆ ರಾಜ್ಯಭಾರ ವಹಿಸಿ ನಂತರ ಹಿಮಾಲಯದತ್ತ ಮಹಾಪ್ರಸ್ಥಾನಕ್ಕೆ ತೆರಳಿದ. ಈ ರೀತಿ ಭೀಮನು ತನ್ನ ಶೌರ್ಯ, ಭಕ್ತಿಯು.